ವರದಿ. ಶಿಥಿಲಗೊಂಡ ಕಟ್ಟಡ ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು. ಕೊಳ್ಳೇಗಾಲ ನಗರದ ಬಸ್ ನಿಲ್ದಾಣದ ಪಕ್ಕದಲ್ಲೇ ಇರುವ ಪ್ರೀತಮ್ ವೈನ್ಸ್ ಕಟ್ಟಡ ಸೇರಿದಂತೆ ಹಲವು ಕಟ್ಟಡಗಳು ಶಿಥಿಲಗೊಂಡು ಬೀಳುವ ಹಂತದಲ್ಲಿದ್ದರೂ ಸಹ ಲೈಸನ್ಸ್ ರಿನಿವಲ್ ಮಾಡಿ ಅದೇ ಕಟ್ಟಡದಲ್ಲೇ ವ್ಯಾಪಾರ ನಡೆಸಲು ಅನುಮತಿ ನೀಡಿರುವ ಅಬಕಾರಿ ಇಲಾಖೆ ಹಾಗೂ ನಗರಸಭೆ ಇಲಾಖೆ ಅಧಿಕಾರಿಗಳ ವಿರುದ್ಧ ಸ್ಥಳೀಯ ಜನರು ಆಕ್ರೋಶ ವ್ಯಕ್ತಪಡಿಸಿದರು. ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ ಕೊಳ್ಳೇಗಾಲ ನಗರಸಭೆ ಪೌರಾಯುಕ್ತರಾದ ಎ ರಮೇಶ್ ರವರು, ಈ ಕೂಡಲೇ ಅಧಿಕಾರಿಗಳಿಗೆ ಸೂಚಿಸಿ ಶಿಥಿಲಗೊಂಡಿರುವ ಕಟ್ಟಡಗಳಿಗೆ ನೋಟಿಸ್ ನೀಡಿ ತೆರವುಗೊಳಿಸುವ ಕ್ರಮ ಕೈಗೊಳ್ಳುತ್ತೇವೆಂದು ತಿಳಿಸಿದರು.
ಅಣ್ಣ, ತುಂಬಾ ಇಲ್ಲಿ ಈ ತುಂಬಾ ಬಿಲ್ಡಿಂಗ್ ಗಳೆಲ್ಲ ಸಡಿಲಗೊಂಡಿದೆ. ಆದ್ರಿಂದ ಇಲ್ಲಿ ಕೊಳ್ಳೇಗಾಲದಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಒಂದು ವೈನ್ ಸ್ಟೋರ್, ಅಲ್ಲಿ ಸುಮಾರು ಒಂದು ಆರು ತಿಂಗಳಿಂದ ಒಂದು ಎಲ್ಲ ಬಿಲ್ಡಿಂಗ್ ಎಲ್ಲ ಒಳಗಡೆ ನೂರಾರು ಜನ ನುಗ್ತಾರೆ. ಆದ್ರಿಂದ ಬಿಲ್ಡಿಂಗ್ ತುಂಬಾ ಹಳೇದಾಗ್ಬಿಟ್ಟಿದೆ. ಯಾವಾಗ ಯಾವ ಆಲ್ಮೋಸ್ಟ್ ಬಿದ್ದೋಗುತ್ತೆ ಅಂತ ಗೊತ್ತಿಲ್ಲ. ಇಲ್ಲಿ K S R T C bus, ಮಾಮೂಲಿ ಬಸ್ಗಳೆಲ್ಲ ತಿರುಗಾಡ್ತವೆ. ಈಗ ಆರು ತಿಂಗಳಿಂದನೂ ಒಂದು ಸಾವಾಯ್ತು. ಯಾರು ಮುಂದೆ ಕಾಮಗಾರಿಗಳು ಅವ್ರು ಯಾರು ಬಂದು ಮಾತಾಡ್ತಾ ಇಲ್ಲ. ಯಾವ ಅಧಿಕಾರಿಗೆ ಹೇಳಿದ್ರು ಯಾರು ರೆಸ್ಪಾನ್ಸೇ ಮಾಡ್ತಾ ಇಲ್ಲ ಇಲ್ಲಿ. ಆದ್ರಿಂದ ಯಾರು ರೆಸ್ಪಾನ್ಸ್ ಮಾಡ್ಕೊಂಡು ಆದಷ್ಟು ಬೇಗ ಸ್ವಲ್ಪ ರೋಡು ಅದೆಲ್ಲ ಅದ್ರಲ್ಲಿ ರೆಡಿ ಮಾಡಿಸ್ಬೇಕು ಅಂತ ಬಾರ್ದು.
ಈಗ ಹಳೆ ಬಿಲ್ಡಿಂಗ್ಗಳ ಬಗ್ಗೆ ಈಗ ನಗರಸಭೆಯವರು ಯಾರು ಕಾನೂನು ತಗೋತಾ ಇಲ್ವಾ?
ಸಾರ್, ಯಾರು ತಗೊಳಲ್ಲ ಸರ್.
ಹ್ಮ್. ಈಗ ಲೈಸೆನ್ಸ್ ಇಲ್ದಂತೆ ನಗರಸಭೆಯವರು ಇಲ್ಲಿ ಯಾವ ಲೈಸೆನ್ಸ್ ಗೀಸೆನ್ಸ್ ಏನು ಕೊಟ್ಟಿಲ್ವಾ ಅಂಗಡಿಗಳಿಗೆ?
ಸರ್, ಕೊಟ್ಟಿದಾರ ಕೊಟ್ಟಿಲ್ಲ ಅದು ನಮಗ್ ಗೊತ್ತಿಲ್ಲ ಸರ್.
ಹ್ಮ್.
ಕೊಟ್ಟಿದ್ರೆ ಬೇಕಾದ್ರೆ ನಮಗ್ ಗೊತ್ತಾ?
ಹ್ಮ್.
ಕೊಟ್ಟಿದ್ರೆ ಬೇಕಾದ್ರೆ ಹೇಳ್ಬೋದು.
ಅಲ್ಲ, ಈಗ ಕೊ- ಕಣ್ಣು ಮುಚ್ಕೊಂಡು ಕೂತಿದಾರೆ ಅಧಿಕಾರಿಗಳು ಅಂತ ನೀವ್ ಹೇಳೋದು ಈಗ.
ಕೊಟ್ಟಿದ್ದಾರೆ.
ಅಂದ್ರೆ ಬಸ್ ಸ್ಟ್ಯಾಂಡ್ ಪಕ್ಕದ ರೋಡಲ್ಲೇ ಓಡಾಡೋ ಅಧಿಕಾರಿಗಳು ಯಾರು?
ಅಲ್ಲಿ ಯಾವ ಸುಮಾರು ಜನ ಅಧಿಕಾರಿಗಳವ್ರೆ ಸರ್. ಅವ್ರು ಯಾರು ಏನ್ ರೆಸ್ಪಾನ್ಸ್ ಮಾಡಲ್ಲ. ಅವ್ರವ್ರ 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 ಮಾಡ್ಕೊಂಡು ಅವ್ರವ್ರ ಅವ್ರೆ. ಈಗೀಗ ಒಂದ್ ಆರ್ ತಿಂಗಳ ಹಿಂದ್ಗಡೆ ಫುಲ್ಲು ಟ್ರಾಫಿಕ್ ಜಾಮ್ ಆಯ್ತು. ಅಲ್ಲಿಂದ ಕಟ್ಟಾಗ್ಬೇಕಾದ್ರೆ ಒಂದು ಅಲ್ಲೊಬ್ಬ ಯಾರೋ ಅಮಾಯಕ ಕುಡ್ದ ಬಂದ, ಬಿದ್ದ, ಅಲ್ಲಿ ನಡಕ ಹೋಗಿ ಬಿದ್ದ, ಬಿದ್ದು ಡೆತ್ ಆಯ್ತು ಒಂದು. ಅಲ್ಲಿ ಯಾರು ರೆಸ್ಪಾನ್ಸ್ ತಗೊಳ್ಳಿಲ್ಲ. ಇನ್ನೊಂದು ಹುಡುಗ ಒಬ್ಬ ಕುಡ್ದ್ಬಿಟ್ಟು ಅಲ್ಲೇ ಒಬ್ರು ಕೃಷ್ಣಂಗ್ ಆಡ್ತಾನೆ, ಅವನು ಪಲ್ಟಿ ಹೊಡೆದು ಮೊಗ ಮುಖಿ ಎಲ್ಲ ಚಚ್ಕೊಂಡು ಅದೇ ದಿನ ಆಯ್ತು. ಆಗ ಯಾರು ರೆಸ್ಪಾನ್ಸ್ ತಗೋತಾ ಇಲ್ಲ. ಎಲ್ಲಾರು ರೆಸ್ಪಾನ್ಸ್ ತಗೊಂಡ್ ದಯವಿಟ್ಟು ಈ ರೋಡ್ ಸ್ವಲ್ಪ ಕ್ಲಿಯರ್ ಮಾಡ್ಕೊಡ್ಬೇಕಂತ ಕೇಳ್ಕೊತೀವಿ ಅಷ್ಟೇ. ಪ್ರವೀಣ್ ಅಂತ ಸರ್.
ಇಷ್ಟಾರು ಹೇಳಿದ್ರೆ ಆಗಿರೋದು, ಅದು ಹೇಳಿಲ್ಲ.
ಶಿಥಿಲ ವ್ಯವಸ್ಥೆ ಬಿಲ್ಡಿಂಗ್ಗಳ ದಿಕ್ಕವಾಗಿದೆ ಮತ್ತು ಈ ಜನಸಾಂದ್ರತೆ ಪ್ರದೇಶದಲ್ಲಿ ಇಂಥ ಬಿಲ್ಡಿಂಗ್ ತೆರವುಗೊಳಿಸುವ ಬಗ್ಗೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಮುಂದೆ ಇದನ್ನ ಅಧಿಕಾರಿಗಳು ವಹಿಸಿಕೊಂಡು ತೆರವುಗೊಳಿಸಬೇಕೆಂದು ಕೇಳ್ತೀವಿ.
ಈ ಅಧಿಕಾರಿಗಳು ಏನು ಕೆಲಸ ಮಾಡ್ತಾ ಇಲ್ವಾ ಕೊಳ್ಳೇಗಾಲದಲ್ಲಿ ನೀವು ಹೇಳೋ ಹಂಗೆ?
ಏನು ಮಾಡ್ತಾ ಇಲ್ಲ ಸರ್ ಸಾಮಾನ್ಯವಾಗಿ.
ಹಾ, ಇಲ್ಲಿ ಪುರಸಭೆ ಬರ್ತದ, ನಗರಸಭೆ ಬರ್ತದ?
ನಗರಸಭೆ.
ನಗರಸಭೆ ಬರ್ತದೆ.
ಹ್ಮ್ ಹ್ಮ್
ನಗರಸಭೆ ಅಧಿಕಾರಿಗಳು ಯಾರು ಲೈಸೆನ್ಸ್ ಅವು ಇವು ರಿನ್ಯೂವಲ್ ಮಾಡ್ಸಕ್ಕೆ ಯಾವ ಅಂಗಡಿಗಳಿಗೂ ಹೋಗ್ತಾ ಇಲ್ವಾ ಅವರು?
ಹ್ಮ್ ಹೋಗ್ತಾ ಇಲ್ಲ ಸರ್, ಸಾಮಾನ್ಯವಾಗಿ ಕಾಣ್ತಾ ಇಲ್ಲ. ಹೌದಾ, ಕಾಣ್ತಾ ಇಲ್ಲ.
ಸ್ವಚ್ಛತೆ ಕ್ಲೀನಿಂಗು ಏನು ಮಾಡ್ತಾ ಇಲ್ಲ.
ಕೊಳ್ಳೇಗಾಲ ನಗರಸಭೆಯಲ್ಲಿ ಪೌರಾಯುಕ್ತರಾಗಿ ಎ ರಮೇಶ ಆದ ನಾನು ದಿನಾಂಕ ಒಂದು ನಾಲ್ಕು ಇಪ್ಪತ್ತ್ನಾಲ್ಕರಿಂದ ಇಲ್ಲಿ ಕರ್ತವ್ಯ ಮೇಲೆ ಹಾಜರಾಗಿರುತ್ತೇನೆ. ಕೊಳ್ಳೇಗಾಲ ನಗರಸಭೆಯಲ್ಲಿ ಒಟ್ಟು ಒಂದು ಇಪ್ಪತ್ತ್ಮೂರು ಸಾವಿರ ಪ್ರಾಪರ್ಟಿಗಳಿದ್ದಾವೆ. ಮೂರು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ನಮ್ಮ ಒಟ್ಟು ಡಿಮ್ಯಾಂಡ್ ಇದೆ. ಅದರಲ್ಲಿ ಎರಡು ಕೋಟಿ ನಲವತ್ತು ಲಕ್ಷ ನಮಗೆ ಏಪ್ರಿಲ್ನ ಅಂತ್ಯದಲ್ಲೇ, ಜೂನ್ ಅಂತ್ಯದಲ್ಲೇ ವಸೂಲಿ ಆಗಿರುತ್ತದೆ. ಇಷ್ಟು ವರ್ಷಕ್ಕಿಂತ ಈ ವರ್ಷ ಸೆವೆಂಟಿ ಪರ್ಸೆಂಟ್ ಟೋಟಲ್ ನಾವು ಹೌಸ್ ಟ್ಯಾಕ್ಸ್ನ ವಸೂಲಿ ಮಾಡಿದ ಮೇಲೆ ಸಾರ್ವಜನಿಕರಿಗೂ ಈ ಬಗ್ಗೆ ಫೈವ್ ಪರ್ಸೆಂಟ್ ಏಪ್ರಿಲ್ ಅಂತ್ಯದೊಳಗಡೆ ಕಟ್ಟಿದ್ದಲ್ಲಿ ಫೈವ್ ಪರ್ಸೆಂಟ್ ರಿಬೇಟ್ ಕೊಡ್ತೀವಿ ಅಂತ ಹೇಳಿದ್ವಿ. ಅದ್ರ ಪ್ರಕಾರ ಎಲ್ಲ ಸಾರ್ವಜನಿಕರು ನಗರಸಭೆಯೊಂದಿಗೆ ಸ್ಪಂದಿಸಿ ಪ್ರತಿಯೊಬ್ಬರು ಸೆವೆಂಟಿ ಪರ್ಸೆಂಟ್ ಜನ ದೊಡ್ಡ ದೊಡ್ಡ ಟ್ರೇಡರ್ಸು ಎಲ್ಲರೂ ಫೈವ್ ಪರ್ಸೆಂಟ್ ರಿಬೇಟ್ ಇರೋದ್ರಿಂದ ಕಟ್ಟಿದ್ದಾರೆ. ಅದನ್ನು ಮತ್ತು ಜೂನ್ ಅಂತ್ಯದೊಳಗೆ ನಾವು ಮುಕ್ತಾಯ ಮಾಡಿ ಪ್ರತಿ ಮಂತು ಎರಡು ಪರ್ಸೆಂಟ್ ಇಂಟ್ರೆಸ್ಟ್ ಅಂತ ಹಾಕಬೇಕಾಗಿತ್ತು. ಸರ್ಕಾರ ಅದಕ್ಕೂ ಮತ್ತೆ ಎಕ್ಸಾಮ್ಷನ್ ಕೊಟ್ಟು ಮತ್ತೆ ಒಂದು ತಿಂಗಳು ಮಾಡಿದ್ದಾರೆ. ಈ ತಿಂಗಳು ಅಂತ್ಯದೊಳಗೂ ಕಟ್ಟಿದ್ರು ಫೈವ್ ಪರ್ಸೆಂಟ್ ರಿಬೇಟ್ನ ಕೊಟ್ಟಿದ್ದಾರೆ. ಅದನ್ನು ಸಾರ್ವಜನಿಕರಿಗೆಲ್ಲ ಸದುಪಯೋಗ ಪಡಿಸ್ಕೊಂಡು ಟ್ಯಾಕ್ಸ್ ಕಟ್ಟಿ ನಗರಸಭೆಗೆ ಸಹಕಾರ ಮಾಡಬೇಕು ಅಂತೇಳಿ ನಗರಸಭೆ ಪರವಾಗಿ ಕೇಳ್ಕೊಳ್ತೇನೆ. ಅದೇ ರೀತಿ ನಮ್ಮಲ್ಲಿ ಟ್ರೇಡ್ ಲೈಸೆನ್ಸು ಸಾವಿರದ ಐದುನೂರ ಮೂವತ್ತೆಂಟು ಟ್ರೇಡ್ಗಳಿದ್ದಾವೆ ಟೋಟಲು. ಮಳಿಗೆಗಳು ಇದ್ದಾವೆ, ಮತ್ತು ಕಲ್ಯಾಣ ಮಂಟಪ ಅನ್ನೊಂದು ನೂರ ಇಪ್ಪತ್ತೈದು ಹೋಟೆಲ್ಸು, ವಿವಿಧ ಟ್ರೇಡ್ಗಳಿದ್ದಾವೆ. ಅದರಲ್ಲಿ ಈಗಾಗಲೇ ನಮ್ಮ ಹೆಲ್ತ್ ಸೆಕ್ಷನ್ನಿಂದ ಪರಿಸರ ಇಂಜಿನಿಯರು ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ಗಳು ಮತ್ತು ನಮ್ಮ ದಫೇದಾರ್ ಎಲ್ಲ ಸೇರಿ ಪ್ರತಿ ಅಂಗಡಿ ಮಳಿಗೆ ಪ್ರತಿಯೊಂದು ವಾಣಿಜ್ಯಕ್ಕೆ ಭೇಟಿ ನೀಡಿ ಅಲ್ಲೇ ಟ್ರೇಡ್ ಲೈಸೆನ್ಸ್ನ ಕೊಡೋಂಥ ವ್ಯವಸ್ಥೆನೂ ಮಾಡಿದ್ದೇವೆ. ಆ ಪ್ರಕಾರ ಸೆವೆಂಟಿ ಪರ್ಸೆಂಟ್ ಜನ ಈಗ ಆಲ್ರೆಡಿ ಟ್ರೇಡ್ನ ರಿನ್ಯೂವಲ್ ಮಾಡಿಸ್ಕೊಂಡಿದ್ದಾರೆ. ಇನ್ನೊಂದು ತರ್ಟಿ ಪರ್ಸೆಂಟ್ ಜನ ಮಾಡಿಸ್ಕೊಂಡಿಲ್ಲ. ಅವರಿಗೆ ಈ ಮೂಲಕ ನಾನು ಹೇಳೋದೇನೆಂದರೆ, ಈ ಅಂತ ಈ ಈ ತಿಂಗಳ ಅಂತ್ಯದೊಳಗೆ ಎಲ್ಲರೂ ಟ್ರೇಡ್ ಲೈಸೆನ್ಸ್ನ ನವೀಕರಣ ಮಾಡಬೇಕು. ತಪ್ಪಿದ್ನಲ್ಲಿ ನಾವು ನಿಯಮಾನುಸಾರ ಅದನ್ನ ಬಂದ್ ಮಾಡೋಕ್ಕೆ ಕ್ರಮ ವಹಿಸ್ತೇವೆ ಮತ್ತು ಯಾವುದೇ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಬಾಕಿ ಇದ್ದರೆ ಅವರಿಗೂ ಸಹ ನಾವು ಡಿಪಾರ್ಟ್ಮೆಂಟಿಗೆ ಬರೆದು ನಾವು ಅದನ್ನು ಕ್ಲೋಸ್ ಮಾಡ್ಸೋಕ್ಕೆ ಬರೀತೇವೆ ಅಂತೇಳಿ ಎಲ್ಲ ಸಾರ್ವಜನಿಕರು, ಎಲ್ಲ ಟ್ರೇಡ್ ವ್ಯಾಪಾರಿಗಳು ನಗರಸಭೆಯೊಂದಿಗೆ ಸ್ಪಂದಿಸಿ ಎಲ್ಲ ಟ್ರೇಡ್ಗಳನ್ನ ರಿನ್ಯೂವಲ್ ಮಾಡಿಸ್ಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿ ಮಳೆಗಾಲ ಅಂದರೆ ಪಟ್ಟಣದಲ್ಲಿ ವ್ಯಾಪ್ತಿಯಲ್ಲಿ ಇಲ್ಲಿ ಹೆಚ್ಚಾಗಿ ಕಾವೇರಿ ಕಬಿನಿ ನೀರು ಹೆಚ್ಚಾಗಿ ಬರೋದ್ರಿಂದ ನಾವು ದಾಸನಪುರದಲ್ಲಿ ನಮ್ಮ ಜಾಕ್ವೆಲ್ ಇದೆ. ಇದರಿಂದ ನಮ್ಮ ಪಟ್ಟಣದಲ್ಲಿ ಹೆಚ್ಚಾಗಿ ರೇವಿನ ರೇನ್ಫಾಲ್ ಆದರೆ ಕೊಳ್ಳೇಗಾಲ, ಈ ಚಾಮರಾಜನಗರದಲ್ಲಿ ಹೆಚ್ಚಾಗಿ ಲೋ ಲೇಯಿಂಗ್ ಇರೋದು ಕೊಳ್ಳೇಗಾಲ ಟೌನ್ನಲ್ಲಿನೂ ಇದೆ.
ಪ್ರತಿ ಕೊಳ್ಳೇಗಾಲ ಲೋ ಲೈನಲ್ಲಿರುವಂಥ ಟೌನ್ನಲ್ಲಿರೋ ಒಂದು ಆರು ಏರಿಯಾದಲ್ಲಿ ನಮಗೆ ಹೆಚ್ಚಾಗಿ ಮಳೆ ಬಂದರೆ ಮನೆಗಳಿಗೆ ನೀರು ಉಗ್ಗಂತ ಸಂಭವ ಇರುತ್ತದೆ. ಆದ್ರಿಂದ ಆ ಜಾಗದಲ್ಲಿ ಪ್ರತಿಯೊಂದು ಮನೆಗಳಿಗೂ ನಾವು ವಿಸಿಟ್ ಮಾಡಿದ್ದೀವಿ. ಅಲ್ಲಿರೋ ಚರಂಡಿ, ಮೇಜರ್ ಚರಂಡಿನೆಲ್ಲ ಕ್ಲೀನ್ ಮಾಡಿಸಿ ನೀರು ಸರಾಗವಾಗಿ ಹರ್ಕೊಂಡು ಹೋಗೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಬ್ಲೀಚಿಂಗ್ ಪೌಡರ್ಗಳನ್ನ ಹಾಕ್ತಾ ಇದ್ದೀವಿ. ಸೊಳ್ಳೆ ಇದ್ರ ಬಂದ ಫಾಗಿಂಗ್ನ ಪ್ರತಿ ದಿವಸನೂ ಮಾ ಮಾಡ್ತಾ ಇದ್ದೇವೆ. ಆದ್ರಿಂದ ಈ ಪಟ್ಟಣದಲ್ಲಿ ಯಾವುದೇ ಆ ಥರ ಡೆಂಗು ಗಿಂಗು ಈವರೆಗೂ ಯಾವುದೂ ಕಾಣಿಸ್ಕೊಂಡಿಲ್ಲ. ಮತ್ತೆ ಪ್ರತಿ ಮನೆಗಳು ಈ ನೆಕ್ಸ್ಟ್ ಇನ್ನೂ ಫೋರ್ಕಾಸ್ಟು ಮಾನ್ಸೂನ್ಲಿಂದ ನೆಕ್ಸ್ಟ್ ಇನ್ನೊಂದು ವಾರ ಹೆಚ್ಚಾಗಿ ಮಳೆ ಬರುವ ಸಂಭವ ಇದೆ ಅಂತೇಳಿ ಮೊನ್ನೆ ಮಿನಿಸ್ಟ್ರು ಸಹ ಮೀಟಿಂಗ್ ಮಾಡಿ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಮನೆಗಳು ಯಾವುದು ಲಾಸ್ ಆಗಬಾರ್ದು, ಜೀವಹಾನಿ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಈಗ ಪಟ್ಟಣದಲ್ಲಿ ಒಂಬತ್ತು ತಂಡ ಮಾಡಿ ವಾರ್ಡಿಗೆ ಎರಡರಂತೆ ತಂಡ ಮಾಡಿ ಪ್ರತಿ ವಾರ್ಡ್ನಲ್ಲಿ ಯಾವ ಮನೆಗಳು ಶಿಥಿಲಾವಸ್ಥೆಯಲ್ಲಿದ್ದಾವೆ, ಯಾವ ಬೀಳಂತದಲ್ಲಿದ್ದಾವೆ ಅವನ್ನೆಲ್ಲ ಲೀಸ್ಟ್ ಮಾಡೋದಕ್ಕೆ ಮಾಡ್ತಾ ಇದೀವಿ. ಇವತ್ತು ಸಾಯಂಕಾಲದೊಳಗೆ ನಮ್ಮ ಎಲ್ಲ ಸಿಬ್ಬಂದಿಗಳು ಪಟ್ಟಣದ ವ್ಯಾಪ್ತಿಯಲ್ಲಿ ಎಷ್ಟು ಮನೆಗಳು ಬೀಳುವ ಸಂಭವ ಇರುತ್ತೆ, ಮಳೆ ಬಂದು ಹೆಚ್ಚಾಗಿ ಯಾವ ತೊಂದರೆ ಆಗುತ್ತೆ, ಯಾವ ಶಿಥಿಲ ಆಗುತ್ತೆ ಲೀಸ್ಟ್ ಮಾಡಿ ಅದನ್ನ ನಾವು ತಹಶೀಲ್ದಾರ್ಗೂ ಮತ್ತು ಎ ಸಿ ಮತ್ತು ಡಿ ಸಿಗೂ ಸಲ್ಲಿಸಿ ಅವರಿಗೆ ಅಕಸ್ಮಾತ್ ಹೆಚ್ಚಾಗಿ ಮಳೆ ಬಂದರೆ ಯಾವ ರೀತಿ ಕ್ರಮ ವಹಿಸಬೇಕು, ಅವ್ರನ್ನ ಎಲ್ಲಿ ಮೈಗ್ರೇಟ್ ಮಾಡಬೇಕು, ಎಲ್ಲಿಗೆ ಅವ್ರನ್ನ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಜಿಲ್ಲಾಧಿಕಾರಿಯಿಂದ ಸೂಚನೆ ಯಾವ ರೀತಿ ಬರುತ್ತೆ ಆ ಪ್ರಕಾರ ಕ್ರಮ ವಹಿಸ್ತಾರೆ. ಮತ್ತು ನಮ್ಮಲ್ಲಿ ವಾಟರ್ ಸಪ್ಲೈ ಬಗ್ಗೆ ಹೇಳ್ಬೇಕಂದ್ರೆ twenty four bar seven water supply, ನಿರಂತರ ನೀರು ಕುಡಿಯೋ ನೀರ ಸರಬರಾಜು ಇದೆ. ಪ್ರತಿ ವಾರ್ಡಿಗೂ ನಾವು ನೀರು ಕೊಡ್ತಾ ಇದ್ದೀವಿ. ನೀರಿಂದ ಯಾವುದೇ ಸಮಸ್ಯೆ ಇಲ್ಲ. ನಮ್ಮಲ್ಲೇ ಲ್ಯಾಬ್ ಇದೆ. ಈ ಡೆಂಗು ಗಿಂಗು ಈ ರೀತಿ ಬರುತ್ತೆ ಅಂತೇಳಿರೋ ಸಂಬಂಧ ಪ್ರತಿ ವಾರ್ಡ್ನಲ್ಲಿ ಪ್ರತಿದಿನ ಐದು ಕಡೆಗೆ ನಾವು ಟೇಲ್ ಎಂಡ್ನಲ್ಲಿ, ಟೇಲ್ ಎಂಡ್ನಲ್ಲಿ ಅಂದರೆ ನೀರಿನ ಕೊನೆ ಅಂತ ಎಲ್ಲಿ ಯಾವ ಟ್ಯಾಪ್ನಲ್ಲಿ ಕೊನೆಗೆ ಹೋಗುತ್ತೆ ಆ ಟೇಲ್ ಎಂಡ್ನಲ್ಲಿ ವಾಟರ್ ಸಪ್ಲೈನ ತಗೊಂಬಂದು ಪ್ರತಿ ದಿವಸ ಐದು ವಾರ್ಡ್ನಂತೆ ರೊಟೀನ್ ಆಗಿ ವಾಟರ್ ಟೆಸ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ವಾಟರ್ನಲ್ಲಿ ಇವತ್ತಿನೂ ಯಾವುದೂ ಸಮಸ್ಯೆ ಬಂದಿಲ್ಲ. ವಾಟರ್ ಸಪ್ಲೈ ಮಾತ್ರ ಇಲ್ಲಿ ಯಾವ ಮೊದಲಿಂದನೂ ನನಗೆ ಗೊತ್ತಿದ್ದಂಗೆ ಚೆನ್ನಾಗಿದೆ. ಸಾರ್ವಜನಿಕರಿಗೆ ಅದನ್ನು ಇಷ್ಟು ದಿವಸ ಇದು ಕೊಟ್ಟಿದ್ದು, ಈಗ ಬಿಲ್ಲಿಂಗ್ ಕೊಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಸಾರ್ವಜನಿಕರು ಬಿಲ್ಲಿಂಗ್ ಕೊಡೋದ್ರಿಂದ ಅದನ್ನು ಕರೆಕ್ಟಾಗಿ ಏನು ಮೀಟರ್ ರನ್ ಆಗ್ತಾ ಇದೆ ಅದನ್ನೆಲ್ಲ ನಮಗೆ ತೆರಿಗೆ ಕಟ್ಟಿ ಪಟ್ಟಣಕ್ಕೆ ಕುಡಿಯ ನೀರು ಸರಬರಾಜಕ್ಕೆ ಎಲ್ಲರೂ ಸಹಕಾರ ನೀಡಬೇಕು ಮತ್ತು ನಿಗದಿತ ಅವಧಿಯಲ್ಲಿ ತೆರಿಗೆನೂ ಕಟ್ಟಿ ಎಲ್ಲರೂ ಸಹಕಾರ ನೀಡಬೇಕಂತೇಳಿ ತಮ್ಮ ಮೂಲಕ ಕೊಳ್ಳೇಗಾಲ ನಗರಸಭೆಯ ಎಲ್ಲ ಸಾರ್ವಜನಿಕರಿಗೆ ಕೇಳ್ಕೊಳ್ತಾ ಇದ್ದೀನಿ. ಈಗ ಅದಕ್ಕೋಸ್ಕರ ನಾವು ಪಟ್ಟಣದ ವ್ಯಾಪ್ತಿಯಲ್ಲಿ ಯಾವ ಶಿಥಿಲವಾಗಿದ್ದಾವೆ, ಸುಮ್ಮನೆ ಜನರಲ್ ಆಗಿ ನಾವು ಹೇಳೋದಕ್ಕಿಂತ ಯಾವ ಶಿಥಿಲವಾಗಿದೆ ವಾರ್ಡ್ ವೈಸ್ ನಾವು ಅದಕ್ಕೆ ಎಲ್ಲ ನಮ್ಮ ಸಿಬ್ಬಂದಿಗಳು ನಿಯೋಜನೆ ಮಾಡಿದ್ದು ಅದೇ ಉದ್ದೇಶಕ್ಕೆ. ಯಾವ ಶಿಥಿಲ ಆಗ್ತದೆ ಅವನ್ನ ಇಮಿಡಿಯೇಟ್ ಆಗಿ ನಾವು ನೋಟಿಸ್ ಕೊಡ್ತೇವೆ. ಇಮಿಡಿಯೇಟ್ ಆಗಿ ಮಳೆಗಾಲ ಇರೋದ್ರಿಂದ ಶಿಥಿಲ ಆಗುವ ವ್ಯವಸ್ಥೆ ಇರೋದ್ರಿಂದ ಖಾಲಿ ಮಾಡ್ಬೇಕಂತ ನೋಟಿಸ್ ಕೊಡ್ತೇವೆ. ಕಮರ್ಷಿಯಲ್ ಆದ್ರೆ, ಮನೆಗಳಾಗಿದ್ರೆ ಈ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಯಾವ ರೀತಿ ಸೂಚನೆ ಕೊಡ್ತಾರೆ ಆ ಪ್ರಕಾರ ಕ್ರಮ ವಹಿಸ್ತೇವೆ.